ಆತ್ಮೀಯ ಕನ್ನಡ ಬಂಧುಗಳೇ, ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆಯ ಪಶ್ಚಿಮ ವಲಯ ನೌಕರರ ಕನ್ನಡ ಸಂಘದ ನಡೆಯುತ್ತಿರುವಂಥ ಕರ್ನಾಟಕ ರಾಜ್ಯೋತ್ಸವದ ಶುಭಾಶಯಗಳನ್ನು ತಮ್ಮೆಲ್ಲರಿಗೆ ಕೋರುತ್ತಾ.
ರಾಜ್ಯೋತ್ಸವ ಕಾರ್ಯಕ್ರಮದ ಪ್ರಯುಕ್ತ ಸಂಗೊಳ್ಳಿ ರಾಯಣ್ಣ ಪ್ರಶಸ್ತಿ ಪ್ರದಾನ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಮೊದಲನೇದಾಗಿ ವೇದಿಕೆಯ ಮೇಲೆ ಉಪಸ್ಥಿತರಿರುವ ಎಲ್ಲ ಗಣ್ಯರೇ, ಬಿಬಿಎಂಪಿ ನೌಕರರ ಸಂಘದಲ್ಲಿ ಕೆಲಸ ಮಾಡ್ತಿರುವಂತಹ ಎಲ್ಲ ಸದಸ್ಯರೇ, ಜೊತೆಗೆ ನನ್ನ ಸ್ನೇಹಿತರೇ, ನಿಮ್ಮೆಲ್ರಿಗೂ 69ನೇ ಕನ್ನಡ ರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು.
ಈ 69ನೇ ಕರ್ನಾಟಕ ರಾಜ್ಯೋತ್ಸವ ಈ ಸುಸಂದರ್ಭದಲ್ಲಿ ನಿಜವಾಗ್ಲೂ BBMP ವತಿಯಿಂದ ಎಲ್ಲ ವಲಯಗಳಲ್ಲಿ ಕನ್ನಡ ರಾಜ್ಯೋತ್ಸವವನ್ನು ಆಚರಣೆ ಮಾಡಬೇಕು ಅನ್ನುವಂಥ ಸಂಘದ ಒಂದು ನಿರ್ಧಾರ ಇದೆಯಲ್ಲ, ಅದು ಬಹಳ ಒಂದು ಅತ್ಯುತ್ತಮ ನಿರ್ಧಾರ.
ನಾವು ನೀವು ಇವತ್ತು ಇಲ್ಲಿ ಕುಳಿತುಕೊಳ್ಳೋದಕ್ಕೆ ಮುಖ್ಯ ಕಾರಣ ಬೇರೆ ಯಾರು ಅಲ್ಲ, BBMP ಮಾತ್ರ. ಬೆಳಗ್ಗೆ ಎದ್ದು ನಮ್ಮ ಮನೆ ಕಸ ತೆಗೆದೇ ಹೋದರೆ ನಾವು ರೋಗ ತುಂಬಿಕೊಂಡು ಆಸ್ಪತ್ರೆಗೆ ಮೊದಲು ಅಡ್ಮಿಟ್ ಆಗ್ತೀವಿ. ಇದು ಸತ್ಯ. ಕನ್ನಡ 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 ಪರಭಾಷಾ ಸೋದರರೇ ಬನ್ನಿ ನಮ್ಮ ಸಂಗಡ, ಬೆಳೆ ಸುಳಿಸಲು ಕಸ್ತೂರಿ ಕನ್ನಡ. ನಾವು ಹೇಳ್ಬೇಕಾಗಿದೆ, ಅಕ್ಕಪಕ್ಕದಲ್ಲಿರೋರ್ಗೆ ಕನ್ನಡವನ್ನು ಕಲಿಸ್ಬೇಕಾಗಿದೆ. ಅಮ್ಮ ಅಂದ್ರೆ ಅವ್ವ, ಮಮ್ಮಿ ಅಂದ್ರೆ ದೆವ್ವ. ಇವ್ರು ಹೇಳಿದ್ರು ಮನೇಲಿ ಕಲಿಸ್ಬೇಕು ಅಂತ. ಅಮ್ಮ ಅವ್ವ ಯಾರು ಹೇಳಲ್ಲ. ಇಲ್ಲಿ ಕೂತಿರೋರು ಎಷ್ಟೋ ಮಂದಿ ಅಮ್ಮಿ ಮಮ್ಮಿ ಬರ್ತೀನಿ ಅಂದ್ರೆ ಏನು, ಹೆಣ ನಾ ಬರ್ತೀನಿ ಅಂತ. ನಾವ್ ಹೇಳ್ಬೇಕಾ ಹೆಣ ಅಂತ? ಡ್ಯಾಡಿ ನಮಗ್ ಬ್ಯಾಡ್ರಿ. ಅಪ್ಪ ಅಮ್ಮ ದೊಡ್ಡಪ್ಪ ಚಿಕ್ಕಪ್ಪ ಎಷ್ಟು ಚೆನ್ನಾಗಿರುತ್ತೆ. ಅದಕ್ಕೆ ಹೇಳ್ತೀನಿ, ಈಚೀಚ್ಕೊಂದು ಮಾತಾಡ್ತೀನಿ, ಕುಂತ್ಕೊಂಡು ಕೇಳೋ ಅಣ್ಣ, ನಿಂತ್ಕೊಂಡು ಕೇಳೋ ಅಣ್ಣ. ದೇಶದಲ್ಲೆಲ್ಲ ಕನ್ನಡ ನಾಡಿನಲ್ಲಿ ಹುಟ್ಟಿ ದೇಶ ಕೋಶ ಭಾಷೆ ವೇಷ ತುಳಿತಾವ್ರೆ ಮಿಟ್ಟಿ. ನಮ್ಮನ್ನ ನಾವೇ ಕಳ್ಕೊಂಡ ಮೇಲೆ ಉಳಿಯೋದೇನು ನಾಡು? ನಮ್ಮನ್ನ ನಾವೇ ಕಳ್ಕೊಂಡ ಮೇಲೆ ಉಳಿಯೋದು ಬರೀ ಸುಡುಗಾಡು. ಇವ್ರು ಹೇಳಿದ್ರು ಅಲ್ಪಸಂಖ್ಯಾತರಾಗ್ತೀಯಾರೆ ಅಂತ ಅಮೃತರಾಜ್, ಅದಾಗುತ್ತೆ. ಕಾರ್ಯಕ್ರಮಕ್ಕೆ ಬರಬೇಕು, ದೊಡ್ಡ ಅಧಿಕಾರಿ ಇರಲಿ, ಮಂತ್ರಿ ಆಗಲಿ, ಯಾರೇ ಆಗಲಿ ಬರಬೇಕಲ್ವಾ? ಕನ್ನಡ ಇರೋದು ನಮ್ಗೆ ಒಂದೇನೆ. ಅದೇ ಅವರೇ ಬರಲ್ಲ ಅಂತ ಹೇಳಿದ್ರೆ ದೊಡ್ಡ ದೊಡ್ಡ ಗಣ್ಯತಿ ಗಣ್ಯರು ಬರ್ತಾರೆ, ವೇದಿಕೆ ಮೇಲೆ ಬರ್ತಾರೆ, ನಮಗೆ ಬೇರೆ ಕೆಲಸ ಉದ್ಘಾಟನೆ ಮಾಡ್ಬಿಟ್ಟು ಹೊಟ್ಟೋಗ್ತಾರೆ. ಕನ್ನಡ ನಮಗೆ ಬೇಕು, ನಮ್ಮ ಉಸಿರೋದು. ಅವ್ರು ಹೇಳಿದ್ರು, ನಿಜವಾಗ್ಲೂ ಧಿಕ್ಕಾರ ಹೇಳಿದ್ರು, ನಮ್ದು ಅದಕ್ಕೆ ನಾವು ಸೇರಿಸಿ ಧಿಕ್ಕಾರವನ್ನು ಹೇಳ್ತೀವಿ, ಜೊತೆಗಿರ್ತೀವಿ ನಾವು.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.